ನಮಗೆ ಇನ್ವೈಟ್ ಮಾಡ್ಯಾರ, ಸ್ಪೆಷಲ್ ಅಡುಗೆ ಅದ ಇವತ್ತು. ಇಲ್ಲ ನೋಡು, ಸಂಡೇ ಸ್ಪೆಷಲ್ಲು ಇವತ್ತು. ಮಾಮಾಗೂ ರಜಾ ಅದ. ಮಾಮ ಮನೆಗೆ ಊಟಕ್ಕೆ ಹೋಗೋಣ. ರೆಡಿ ಆದ್ರಿ? ವಾವ್, ರೆಡಿ ಆದ್ರಿ? ರೆಡಿ ಆದ್ರಿ? ಹೋಗೋಣ ಹೋಗೋಣ. ಮಾಮ ಕರೀಲಿಕ್ಕೆ ಬಂದು ನಾನು ಹೋಗೋಣ. ಟೈಗರ್ ನೋಡಿ, ಅವ್ರ ಮಾಮ ಮನೆಗೆ ಬಂದಾಯ್ತು. ಇವತ್ತು ಸಂಡೇ ಇಲ್ಲೇ ಬಂದಿದ್ದೀವಿ ನಾವು. ಸಂಜೆ ನಮ್ಮ ಮನೆಗೆ ಹೋಗೋದು. ಮಧ್ಯಾಹ್ನ ಊಟ ಇವತ್ತು ಅಜ್ಜಿ ಮನೇಲೆ. ತಾತ ಏನಂತ Sona? Tiger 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 ಮಿಯವ್. ಏನ್ ಕೊಡೋದು ತಾ ಅಂದ್ರ? ವಾಪಸ್ ಮನೆಗೆ ಹೊಂಟ್ರೇನ? ಮಾಮನ ಮನೆಯಿಂದ ಮನೆಗೆ ಹೊಂಟ್ರಿ? ಹಾ, ಹೊಂಟ್ ಹೊಂಟ್ರ ನಿಮ್ಮ ಮನೆಗೆ ಹೊಂಟ್ರ ನೀವು ವಾಪಸ್? ಟೈಗರ್ ಟೈಗರ್ ತಾತ ಮನೆಗೆ ಹೊಂಟ್ರನ ನಿಮ್ಮ ಮನೆಗೆ? ಆ ಮಾಮ ಮನೆಯಿಂದ ಹೊಂಟ್ರನ? ಸಂಡೆ ಮುಗೀತಾ? ಹ್ಞೂ, ಒಬ್ರಾಗನ್ನೊಬ್ರು ಹೊತ್ಕೋಬೇಕನ್ನ? ಆ ಏಯ್ ಏಯ್ ಕೆಟ್ಟಿ ಟೈಗರ್ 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 ಟೈಗರ್ಗೆ ಒಬ್ರಾಗನ್ನೊಬ್ರು ಹೊತ್ಕೋಬೇಕಂತ. ಹ್ಞೂ, ಟೈಗರ್ ಮನೆ ಬಂತಾ? ಇನ್ನು ದೂರದ ನಿಮ್ಮ ಮನೆ.
ತೋರ್ಸ್ಕೊಂಡು ನಂದು ಅರ್ಬಿ ಎಲ್ಲ ತೊಯ್ದೈತೆ ನೋಡು ನಂಗೆ.
ಮನೆಗೆ ಬಂದಾಯ್ತು. ಟೈಗರ್ ತಮ್ಮ ಮನೆಗೆ ಬಂದಾಯ್ತು.
ಆ ಸತ್ಯ, ಒಂದು ಅರ್ಬಿ ಎಲ್ಲ ಹಸಿ ಮಾಡೀನಿ ನಂಗೆ.
ಬಾ ಸೋನಾ,
ಸತಿ.
ಬಾ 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 ಬಾ, ಕರ್ಕೊಂಡು ಬರ್ರಿ. ಬಾ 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 ಬಾ. ನಮ್ಮ ಮನೆಗೆ ನಾವು ಬಂದ್ವಿ ನೋಡು. ಹ್ಞೂ, ಫೈನಲಿ ಮುಗೀತು ಸಂಡೇ ಪ್ರವಾಸ. ಇವತ್ತಿನ ದಿನ ಎಂಡ್ ಆಯಿತು. ಹ್ಞೂ, ಕೂಡು. ಸಂಡೇ ಹ್ಯಾಪಿಯಾಗಿ ಎಂಡ್ ಆಯಿತು. ಟೈಗರ್ ಪ್ರವಾಸ ಕೂಡ ಮುಗೀತು. ಬಾಯ್ ಬಾಯ್ ಎಲ್ರಿಗೂ, ಬಾಯ್.